ಸ್ಟೇಟ್ SC ST ಘಟಕದ ಅಧ್ಯಕ್ಷರು.
ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಬೇಕು ಅಂತ ಇವತ್ತು ಪೂರ್ವಭಾವಿ ಸಭೆ ಹಮ್ಮಿಕೊಂಡಿದ್ದೀವಿ.
ನಮ್ಮ ಜಿಲ್ಲಾ ಅಧ್ಯಕ್ಷರು ಒಂದೆರಡು ವಿಚಾರವನ್ನು ಹೇಳಬೇಕು ಅಂತ ಅವರಲ್ಲಿ ಕೇಳ್ತಾರೆ. ಶ್ರೀ ಜಿಲ್ಲಾ. ಇವತ್ತಿನ ಸಭೆಯ ಮೂಲ ಉದ್ದೇಶ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಾತ್ಯತೀತ ಜನತಾ ದಳದ ಜಿಲ್ಲಾ ಅಧ್ಯಕ್ಷರು ಆದಂಥ ಮುನಿಯಪ್ಪನವರ ಆದೇಶದ ಮೇರೆಗೆ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷವನ್ನು ಬಲಿಷ್ಠವಾಗಿ ಬಲಗೊಳಿಸಬೇಕು ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ಈ ಭಾಗದಲ್ಲಿ ಪರಿಶಿಷ್ಟ ಘಟಕದ ಜಿಲ್ಲಾ ಕಮಿಟಿ ಹಾಗೂ ತಾಲೂಕಿನ ಎಲ್ಲ ಕಮಿಟಿಗಳನ್ನು ರಚನೆ ಮಾಡಿ ಜೆಡಿಎಸ್ ಪಕ್ಷವನ್ನು ಮತ್ತೆ ಹಿಂದಿನ ವೈಭವವನ್ನು ಮತ್ತೆ ನೋಡಬೇಕು ಅಂತ ಅವರು ಒಳ್ಳೆ ಉದ್ದೇಶದಿಂದ ತಾಲೂಕಿನಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆಸಿ ಜಿಲ್ಲಾ ಕಮಿಟಿಯನ್ನು ಮಾಡಿ ಅಂತ ಹೇಳಿದ್ದಾರೆ. ಅದರ ಪೂರಕವಾಗಿ ಇವತ್ತು ಜಿಲ್ಲಾ ಕಮಿಟಿಯ ಪೂರ್ವ ಸಭೆ. ಈ ಸಭೆಗೆ ಈ ತಾಲೂಕಿನ, ಈ ಜಿಲ್ಲೆಯ ಎಲ್ಲ ತಾಲೂಕು SC ಘಟಕದ ಎಲ್ಲ ಪ್ರಮುಖರು ಕೂಡ ಭಾಗವಹಿಸಿ ಸ್ವಇಚ್ಛೆಯಿಂದ ಜಿಲ್ಲಾ ಘಟಕವನ್ನು ಅವರೇ ರಚನೆ ಮಾಡಿದ್ದಾರೆ. ಯಾರೂ ಕೂಡ ನಾಯಕರು ರಚನೆ ಮಾಡಿಲ್ಲ, ಅವರೇ ರಚನೆ ಮಾಡಿದ್ದಾರೆ. ಅಂದರೆ ನಾನು ಜೆಡಿಎಸ್ ಪಕ್ಷದಲ್ಲಿ ದುಡಿತೀನಿ, ನಾನು ಜಿಲ್ಲಾ ಪದಾಧಿಕಾರಿ ಆಗ್ತೀನಿ ಅಂತೇಳಿ ಅವರೇ ಹೆಸರನ್ನು ಹೇಳಿದ್ದಾರೆ. ಸುಮಾರು 16 ಜನ ಹೆಸರು ವಾಲಂಟ್ರಿಯಾಗಿ ಹೇಳಿ ಇವತ್ತು ಜಿಲ್ಲಾ ಕಮಿಟಿಯನ್ನು ರಚನೆ ಮಾಡಿದ್ದೀವಿ. ಈ ಜಿಲ್ಲಾ ಕಮಿಟಿಯ ಮುಂದಿನ ದಿನಗಳಲ್ಲಿ SC ಘಟಕದ ಚಿಕ್ಕಬಳ್ಳಾಪುರ ಜಿಲ್ಲಾ ಕಮಿಟಿ ಪ್ರತಿ ತಾಲೂಕಿಗೂ ಹೋಗಿ ಆ ತಾಲೂಕಿನಲ್ಲಿ SC ಘಟಕದ ಜಿಲ್ಲಾ ಕಮಿಟಿಗಳನ್ನು ರಚನೆ ಮಾಡಿ ಜೆಡಿಎಸ್ ಪಕ್ಷವನ್ನು ತಳಮಟ್ಟದಿಂದ ಕಟ್ಟೋದಕ್ಕೆ ನಮ್ಮ ಜಿಲ್ಲೆಯಲ್ಲಿ SC ಘಟಕ ನಮ್ಮ ಜಿಲ್ಲಾ ಅಧ್ಯಕ್ಷರು ಮುನಿಯಪ್ಪನವರು ಮತ್ತು ನಮ್ಮ ರಾಜ್ಯ SC ಘಟಕದ ಅಧ್ಯಕ್ಷರಾಗಿದ್ದಂಥ ಅಂದಾನಿಯವರ ಆದೇಶದಂತೆ ಮತ್ತು ಕೋರ್ ಕಮಿಟಿಯ ಅಧ್ಯಕ್ಷರಾದಂಥ ಚಿಂತಾಮಣಿ JK Krishnareddy ಅವರ ಶಿಫಾರಸಿನ ಮೇರೆಗೆ ನಾವು ಈ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೀವಿ.
ಏನು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಕಚೇರಿಯಲ್ಲಿ ಇವತ್ತು ಪದಾಧಿಕಾರಿಗಳ ಆಯ್ಕೆ ಮಾಡಲು ನಾವು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಹಾಗೂ ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರಾದಂಥ JK Krishnareddy ಅಣ್ಣನವರ ಆದೇಶದ ಮೇರೆಗೆ ಮತ್ತು ನಮ್ಮ ಮೇಲೂರು ರವಣ್ಣ, ಶಿಡ್ಲಘಟ್ಟ ಶಾಸಕರಾದಂಥ ಮೇಲೂರು ರವಣ್ಣ ಅವರ ಆದೇಶದ ಮೇರೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಈ ಸಲ ನಾವು ಧೂಳಿಪಟ ಮಾಡೋಕ್ಕೆ ನಾವೆಲ್ಲ ಶತಸಿದ್ಧರಿದ್ದೀವಿ.
ಇಡೀ ಕಾಂಗ್ರೆಸ್ ಸರ್ಕಾರನೇ ನಮ್ಮ ದಲಿತರ SC ST ಹಣವನ್ನು ತಿಂದಿರುವ ಇತಿಹಾಸ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಇರೋದು. ಆ ಕಾಂಗ್ರೆಸ್ ಸರ್ಕಾರವನ್ನು ತೊಲಗಿಸಿ, ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೆ ಇತಿಹಾಸ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವಂತಹ ಪಕ್ಷ ಯಾವುದಾದ್ರೂ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೋಸ್ಕರ ಈ ಜಿಲ್ಲೆಯಲ್ಲಿ ನಮ್ಮ NDA ಅಭ್ಯರ್ಥಿಗಳನ್ನು ಯಾರನ್ನು ಆಯ್ಕೆ ಮಾಡಲಿ, ನಾವು ಎಲ್ಲ SC ಘಟಕದ ಎಲ್ಲ ಪದಾಧಿಕಾರಿಗಳಿಗೂ ಸೇರಿ ನಮ್ಮ ಯಾರೇ ಅಭ್ಯರ್ಥಿ ಕೊಟ್ಟರು ಅವ್ರನ್ನ ಗೆಲ್ಲಿಸೋದಕ್ಕೆ ನಾವು ಶತಸಿದ್ಧರಾಗ್ತೀವಿ. ನಮ್ಮ ಎಲ್ಲ ಕಾರ್ಯಕರ್ತರನ್ನು ಒಟ್ಟು ಸೇರಿಸ್ಕೊಂಡು, ಮುಖಂಡರನ್ನು ಒಟ್ಟು ಸೇರಿಸ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಈ ಸಲ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಸೀಟ್ ಬರದಂತೆ ನಾವು ಸೋಲಿಸೋದಕ್ಕೆ ನಾವು ಶತಪ್ರಯತ್ನ ಮಾಡೋಕ್ಕೆ ನಾವು ಸಿದ್ಧರಾಗಿದ್ದೀವಿ. ಎಲ್ಲ ಯುವ ಘಟಕಗಳನ್ನು, ಎಲ್ಲ ಕಾರ್ಯಕರ್ತರನ್ನು ಒಟ್ಟು ಮಾಡಿಸ್ಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಮುಕ್ತಮುನಿಯಪ್ಪ ಸರ್ ಅವರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ ನಿಮ್ಮ ಜೊತೆ ನಾವಿದ್ದೀವಿ ಅಂತ ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಮ್ಗೆ ಏನೇ ಯಾವುದೇ ಕಾರ್ಯಕ್ರಮ ಈ ರೀತಿ ಮಾಡ್ಬೇಕಂದ್ರೆ ಅವ್ರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಅವರ ಆದೇಶದ ಮೇರೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ JDS ಪಕ್ಷವನ್ನು ಪ್ರಬಲಗೊಳಿಸಿಕೊಂಡು ಮುಂದಿನ ದಿನಗಳಲ್ಲಿ ಬರುವಂಥ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿ ಆಗಲಿ, ತಾಲೂಕು ಪಂಚಾಯತಿ ಆಗಲಿ, ನಗರಸಭೆ ಆಗಲಿ, ವಿಧಾನಸಭಾ ಚುನಾವಣೆ ಆಗಲಿ, ನಮ್ಮ JDS ಪಕ್ಷವನ್ನು ಬೆಂಬಲಿಸಿಕೊಂಡು ಬರುವ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳುವುದು ನಮ್ಮ ಅಜೆಂಡಾ ಆಗಿದೆ. ಮುಂದಿನ
ಹೊಗಳ್ತಾ ಇಲ್ಲ. SC ಘಟಕದ ಈ ತರ ಕುತ್ಕೊಂಡು ಮೀಟಿಂಗ್ ಮಾಡಿದ್ದು ಇದರಲ್ಲೇ ಮೊದಲನೇ ಬಾರಿ. ಅವ್ರಿಗೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಮೂರ್ತಿ ಮತ್ತೆ ಅಂಜಿ ಅವರಿಗೆ. ಆದ್ರಿಂದ ಅವ್ರು ನನಗೆ ನಂಬಿಕೆ ಇದೆ. ಅವರು ಇವಾಗ ಇಷ್ಟು ಉತ್ಸಾಹ ತೋರಿಸ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜಾತ್ಯತೀತ ಜನತಾದಳನ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು, ಕೇಂದ್ರ ಮಂತ್ರಿಗಳಾದಂಥ ಕುಮಾರಣ್ಣವರು, ಮತ್ತೆ ನಮ್ಮ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತೇನು ನಾವು ಜಾತ್ಯತೀತ ಜನತಾ ದಳ ಕಟ್ಟಿದ್ದೀವಿ, ಅದಕ್ಕೆ ಒಳ್ಳೆ ಆಧಾರ ಸ್ತಂಭಗಳು ಇವಾಗ ಕೆಲಸ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಅದೇ ರೀತಿ ನೀವು ಅಷ್ಟೇ, ನಾವು ಯಾರನ್ನ ಒಬ್ಬ ಮುಂದಾಳತ್ವ ವಹಿಸ್ತೀವಿ, ಮುಂದಾಳತ್ವ ಕೊಡ್ತೀವಿ ಅಂದ್ರೆ ಕೈ ಬಲ ಪಡಿಸ್ಬೇಕು ನೀವು. ಇರಪ್ಪ ಯಾವನೋ ಮುಂದೆ ಹೋಗ್ತಾನೆ ಅಂತ ಅನ್ಬಾರ್ದು. ಒಬ್ರು ಹೋಗ್ತಾ ಇದ್ರೆ ಅವರಿಂದ ಇನ್ನೊಬ್ರು ಇನ್ನೊಬ್ರು ಹಿಂಗ್ ಹೋಗ್ಬೇಕಾಗ್ತದೆ. ರಾಜಕೀಯ ಅಂದ್ರೆ ಅದೇ ರೀತಿ ನಾವು ಬೆಳಿಬೇಕಾದ್ರೆ ನಾವು ಕೆಲಸ ನಾವು ಅವ್ರ ಜೊತೆ ಒಂದುಗೂಡಿಸ್ಕೊಂಡು ಹೋದಾಗ ಮಾತ್ರ ನಾನು ಬೆಳೆಯಕ್ಕಾಗ್ತದೆ, ನೀವು ಬೆಳೆಯಕ್ಕಾಗ್ತದೆ. ಇದನ್ನ ಅರ್ಥ ಮಾಡ್ಕೊಂಡು ಏನು ನೀವು ಒಂದು ಡೇಟ್ಗಳನ್ನ ನಮ್ಮ ಮೂರ್ತಿಯವರು ಬರ್ಕೊಂಡು ತೋರಿಸಿದ್ರು ಡೈರಿಯಲ್ಲಿ, ಆ ಹ್ಯಾಂಡ್ ರೈಟಿಂಗ್ ನೋಡಿದ್ರೆ ಅಷ್ಟು ಸ್ವಚ್ಛವಾಗಿ ಹ್ಯಾಂಡ್ ರೈಟಿಂಗ್ ಬರ್ದಿದ್ದಾರೆ ಮೂರ್ತಿ. ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಅದೇ ರೀತಿ ಚೆನ್ನಾಗಿ ನಡೀಲಿ. ನೀವೇನೇನು ಘಟಕಗಳ ಅಧ್ಯಕ್ಷಗಳು ಮಾಡಿದ್ದೀರಾ ಅದನ್ನೆಲ್ಲ ಒಂದು ಲೀಸ್ಟ್ ಮಾಡಿ ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿ ಅವರಿಗೆ ಅವ್ರ ಗಮನಕ್ಕೆ, ಮತ್ತೆ ನಮ್ಮ ಮೇಲೂರು ಶಾಸಕರಾದಂಥ ರವಿ ಅವರಿಗೆ ಮತ್ತೆ ನಮ್ಮ ನರಸಿಂಹಮೂರ್ತಿ. ಯಾಕಂದ್ರೆ ಇವಾಗ ನಮ್ಗೆ ಆ ಮೂರ್ ಜನನೇ ಇಲ್ಲಿ ಒರಿಜಿನಲ್ ಆಗಿ ಆಧಾರ್ ಅಂದ್ರೆ ಕ್ಯಾಂಡಿಡೇಟ್, MLA candidate ಅಂತ ಅವರು ಮೂರ್ ಜನ ಸಮ್ಮುಖದಲ್ಲಿ ಅದನ್ನ ನಾವು ತೋರಿಸಿ, ಈ ತರ ಎಲ್ಲಾ ಕಡೆಗಳು ಮಾಡ್ತಾ ಇದ್ದಾರೆ ಅಂಜಿಯವರು ಅಂತ ಹೇಳಿ ಅವ್ರನ್ನೆಲ್ಲ ಇದು ಮಾಡ್ಕೊಂಡು ನಾವು ಆಮೇಲೆ ಹೆಸರನ್ನ ಲಿಸ್ಟ್ ಮಾಡ್ಕೊಂಡ್ ಬರ್ತೀವಿ. ಆಯಾ ತಾಲೂಕು ಹೋದಾಗ ನಾವು ಅದನ್ನ ಯಾರ್ಯಾರು ಅಧ್ಯಕ್ಷರು ಯಾರು ಇದು ಅಂತ ಹೇಳಿ ಅದನ್ನ ಅವ್ರು ಮಾತಾಡ್ಕೊಂಡು ಅವ್ರು ಲೀಸ್ಟ್ ಹೇಳಿದ್ಮೇಲೆ ಲೆಟರ್ ಮಾಡಿ ಅವತ್ತು ಎಲ್ಲರಿಗೂ ಕೊಡ್ತೀವಿ. ತಾವು ದಯವಿಟ್ಟು ಇನ್ನೊಂದ್ಸಲ ತಮ್ಮಲ್ಲಿ ವಿನಂತಿ ಮಾಡೋದಂದ್ರೆ, ಜಾತ್ಯತೀತ ಜನತಾದಳ, ಬಿಜೆಪಿ
ಕೇಳಿ ಕೇಳಿಸ್ಕೊಳ್ಳಿ.
ಬಿಜೆಪಿ ಎರಡು 100ಕ್ಕೆ 100 ಸತ್ಯ, 2028ರಲ್ಲಿ ಅಧಿಕಾರಕ್ಕೆ ಬರೋ ಸತ್ಯ. ಅದೇ ರೀತಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಹೇಳಿರೋದು ಸತ್ಯ. HD Kumaraswamy ಅವ್ರನ್ನ ಮುಖ್ಯಮಂತ್ರಿ ಮಾಡೇ ಮಾಡ್ತೀನಿ, ಈ ಜವಾಬ್ದಾರಿ ನಿಮ್ಮ ನೇತೃತ್ವದಲ್ಲಿ ಮಾಡ್ಬೇಕು ಅಂತ ಹೇಳಿರೋದ್ರಿಂದ, ಎಲ್ಲೇ ಭಿನ್ನ NDAನಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಇರೋದ್ರಿಂದ 100ಕ್ಕೆ 100% ನಮ್ಮ NDA ಸರ್ಕಾರ ಬರೋದಂತೂ ಸತ್ಯ ಇದೆ. ನಾವು ಪದಾಧಿಕಾರಿಗಳೆಲ್ಲ ಕರೆಕ್ಟಾಗಿ ನಾವು ಇವಾಗಿಂದ ಗುರುತಿಸ್ಕೊಬೇಕು. ನೀವು ಅವತ್ತು ಹೋದಾಗ ಅಯ್ಯೋ ಇನ್ನ ಸರ್ ಇಲ್ಲ ಅಂದ್ರೆ ಅಲ್ಲ, ಇವಾಗಿಂದ ನಾವು ಗುರುತಿಸ್ಕೊಂಡಿದ್ರೆ ನಾವೇನೋ ನಮ್ಗೆ ಊರುಗಳಲ್ಲಿ ಆಗೋ ತೊಂದರೆ ಇದಕ್ಕೆ ನಾವು ಹೋದಾಗ "ಓ ರಾ ಅಂಜೆ ರಾ ಮೂರ್ತಿ" ಅಂತ ಅಂದಾಗ ನಿಮ್ಗೂ ಒಂದು ಖುಷಿ ಆಗ್ತದೆ. ಓ, ನಾವು ಪರಿಚಯ ಆಗಿದ್ದು ಕರೆದ್ರಪ್ಪ, ಕೆಲಸ ಆಗೋದು ಆಮೇಲೆ.